ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ನಾಮ ನೇಮಗಳಾಗಿಪ್ಪ ಹಿರಿಯರು ಆದಿಯ ಕುಳವನರಿಯರಾಗಿ, ಇದೇನಯ್ಯ ಸೂಕ್ಷ್ಮದ ಗಂಟಲ ಗಾಣವಿದೇನಯ್ಯ, ನೆಳಲ ರೂಹಿಂಗೆ ಬಯಲು ಸಯವೇ ಅಪಾಯರಹಿತ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಕೇವಲ ಹೆಸರಿಗಾಗಿ ಆಡಂಬರದ ವ್ರತನಿಯಮಾದಿಗಳನ್ನು ಆಚರಿಸುವವರು ವಾಸ್ತವವಾಗಿ ಪರಮಾತ್ಮನ ಸ್ವರೂಪವನ್ನರಿಯರು. ಅವರಿಗೆ ಸೂಕ್ಷ್ಮವಾದ ಮತ್ತು ಭ್ರಮೆ ರೂಪದ ಮಾಯೆಯ ಮುಸುಕು ಆವರಿಸಿದೆ. ಮಾಯೆಯಿಂದಾಗಿ ಬಿದ್ದು ಹೋಗುವ ನಶ್ವರವಾದ ದೇಹವನ್ನು ನೆಚ್ಚಿಕೊಂಡವರು ಪರಮಾತ್ಮನ ಸ್ವರೂಪವನ್ನರಿಯಲು ಎಂದಾದರೂ ಸಾಧ್ಯವೇ? ಪರಮಾತ್ಮನ ಸ್ವರೂಪವನ್ನರಿತ ಶರಣರು, ಸಂತರು ಮಾತ್ರ ಮಾಯೆಯ ಈ ಅಪಾಯದಿಂದ ಪಾರಾದವರು. ಅವರು ಮಾಯಾತೀತರು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು ಮಹಾಶೈವರ ಸ್ಥೂಲವಾದ ಆಚಾರವನ್ನು ಇಲ್ಲಿ ತಿಳಿಸಲಾಗಿದೆ. ಇವರು ಲಿಂಗವನ್ನು ದೇಹದ ಮೇಲೆ ಧರಿಸಿಕೊಂಡಿದ್ದು ಲಿಂಗ ಪೂಜೆ ಮಾಡುತ್ತಿರುತ್ತಾರೆ. ಆದರೆ ಲಿಂಗಧಾರಿಗಳು ತಯಾರಿಸಿದ ಅಥವಾ ನೀಡಿದ ಅನ್ನವನ್ನು ಮಾತ್ರ ಸೇವಿಸಬೇಕೆಂಬ ನಿಯಮವನ್ನು ಪಾಲಿಸುವುದಿಲ್ಲ. ಆದ್ದರಿಂದ ಲಿಂಗಧಾರಿಗಳಲ್ಲದವರು ತಯಾರಿಸಿದ ಅಥವಾ ಅವರು ಮುಟ್ಟಿದ ಅನ್ನವನ್ನು ಕೂಡ ಇವರು ಸೇವಿಸುವರು. ಅದರಂತೆ ಯಾವುದೇ ತಾರತಮ್ಯ ಅಥವಾ ನಿರ್ಬಂಧನೆಗಳಿಲ್ಲದೆ ಎಲ್ಲ ಕಡೆ ನೀರು ಕುಡಿಯುವರು. ಹೀಗೆ ಲಿಂಗಧಾರಣೆಯಲ್ಲಿ ನಿಷ್ಠೆ ಹೊಂದಿದ್ದರೂ ಆಹಾರ ವಿಹಾರದ ನಿಯಮಗಳಲ್ಲಿ ಕಟ್ಟಳೆಗಳಿಲ್ಲದೆ ಇರುವವರು ಮಹಾಶೈವರು. ಆಧ್ಯಾತ್ಮ ಸಾಧನೆಯ ಪ್ರಾರಂಭದಲ್ಲಿ ಪ್ರತಿಯೊಬ್ಬರಿಗೂ ಆಹಾರದ ನಿರ್ಬಂಧನೆಯ ಅವಶ್ಯಕತೆ ಇರುತ್ತದೆ. ಸಿದ್ಧಿಯನ್ನು ಸಂಪಾದಿಸಿದ ನಂತರ ಆಹಾರ ವಿಹಾರದ ಕಟ್ಟಳೆಗಳನ್ನು ಜ್ಞಾನಿ ಕೂಡ ಪಾಲಿಸಬೇಕಾಗುತ್ತದೆ. ಶರಣು ಶರಣಾರ್ಥಿಗಳು.